ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, welcome back to Pratibha Village Vlogs. ನೋಡ್ರಿ, ನಾವಿವತ್ತು ಗಣಪತಿ ಹಬ್ಬಕ್ಕೆ ನಾವು ಊರಿಗೆ ಬಂದೇವಿ, ಖಾನಾಪುರಕ್ಕೆ, ನಮ್ಮ ತವ್ರ ಮನೆಗೆ. ಬರ್ರಿ ನೋಡೋಣಂತ ನಾವು ಗಣಪತಿ ಹಬ್ಬ ಹೆಂಗೆ ಆಚರಣೆ ಮಾಡ್ತೇವೆ ಅಂತ ಹೇಳಿ. ಮತ್ತು ಎಲ್ಲರಿಗೂ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ನೋಡ್ರಿ, ಇಲ್ಲೇ ಸಿದ್ಧಾರೂಢ ಅಜ್ಜಾರ್ ಫೋಟೋ ಐತಿ. ಇದು ನನ್ನ ತವ್ರ ಮನೆ ಖಾನಾಪುರ ಅಂತ. ಬರ್ರಿ ನೋಡೋಣ ಎಲ್ಲರೂ.
ಹ್ಯಾಪಿ ಗಣೇಶ ಚತುರ್ಥಿ ಅಂದ್ರೆ ಎಲ್ಲರೂ.
ಹಾಯ್ ಮಾಡ್ರಿ ಎಲ್ಲರೂ, ಹಾಯ್ ಮಾಡ್ರಿ.
ಹ್ಯಾಪಿ ಗಣೇಶ ಚತುರ್ಥಿ ಅಂತ ನೀನು. ನೀನು ಅಲ್ಲ. ಹ್ಯಾಪಿ ಗಣೇಶ ಚತುರ್ಥಿ.
ಗಣೇಶ ಚತುರ್ಥಿ ಅನ್ಬೇಕು.
इथं आहे बघ, कमळाचं आहे बघ. आणि दोन, हा, दोन बसवणे. गिरीश, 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 गिरीश.
ತ್ರಿಶೂಲ್ ಹಚ್ತಾರೆ.
दोन.
ಅಂದ್ರೆ ಅನ್ಸ್ತಾನಂತ.
हा, राहून दे. आणि 50 मला ॲडव्हान्स देऊन गेला की ॲडव्हान्स दिला.
ಎದಕ್ಕೆ ಸುಮ್ಮನಿರು.
ಮಾಡೇನಂತ ನೋಡ ನಮ್ಮ ಜಿಡ್ಡ.
ಇದ್ರ ಬರ್ರಿ ಬಂಗಾರ ಬೆಂಗ್ಳೂರ್ಕ. ಹಿಂಗ ಶುಕ್ರವಾರ ರಾತ್ರಿ ಕುಂದ್ರಿ, ಶನಿವಾರ ರವಿವಾರ ಅಡ್ಡಾಡೋಣ್ರಿ.
ಹಾಯ್ ಮಾಡ್ರಿ, ಹಾಯ್.
ಮತ್ ನಿಮ್ ಕೆಲಸ ಇದ್ರ ಬೇಕಾದ್ರೆ ನೀವು ರವಿವಾರ ರಾತ್ರಿ ಎಲ್ಲಾರು ಮತ್ತೆ 2 ದಿವಸ ಆರಾಮ್ ಬೆಂಗ್ಳೂರ್ ಮಾಡ್ಬೋದು. ಈಗೇನ್ ಮೆಟ್ರೋ ಎಲ್ಲಾ ಆಗೈತ್ರಿ, ಎಲ್ಲಿ ಬೇಕಾದ್ರೂ ಹೋಗ್ಬೋದ್ರಿ.
ಹೋಗ್ಬೋದು ಬಿಡು. ಬ್ಯಾಸರ ಆಕತ್ ಬೆಂಗಳೂರು ಕರೆ.
ಅದಂತೂ ಐತ್ರಿ, ಆದ್ರೆ ನೋಡ್ಬೋದ್ರಿ ಒಂದ್ 10-12 ಸ್ಪಾಟ್ ಬೇಕಾರ. ಏನ್ ಮಾಡೋದ್ರಿ, ಸ್ಯಾಟರ್ಡೆ ರೀ, ನೀವು ಮುಂಜಾನೆ ಬರ್ತೀರಲ್ರಿ?
ಹಿಂಗ ಹೋಗೋಣ?
ಹಾ, ಇಲ್ಲಿ ಬ್ಯಾಡ, ಅಲ್ಲಿ ಮತ್ತೆ ಮಂಟಪ ಐತಿ ನೋಡ್ರಿ. ಮತ್ತೆ ಅಲ್ಲಿ ಮುಂದಿನ ಕಾರ್ ಬಂದ್ರೆ ಮುಗೀತು. ಇಲ್ಲ ಹೇಳ್ರಿ, ನಡೀತದ.
ನಾವು ರೋಡ್ ಬಿಟ್ರೆ ನಾವು ಬ್ರೇಕ್ ತಡ್ಕೊಂಡು ಮುಂದೆ ಬಿಡ್ತತೆ.
ಇಲ್ಲ, ಅದಕ್ಕೆ ಮುಂದೆ ಇರ್ಕೊಂಡ್ರೆ ಮುಂದೆ ಹಿಂದೆ ಎರಡು ಕಡೆ.
ಅಯ್ಯೋ, ಮನೆ ಬರಾಕತ್ತಿ. ಗಣಪತಿ ಹೆಂಗ್ ತಗೊಂಡಾಗ ನಾವು?
ಅನ್ನಪ್ಪಿ ಅನ್ನ.
ಬರ್ರಿ ಬರ್ರಿ ಮಾಮಾರ್.
ಕಾಲಿಗೆ ನೀರು ಹಾಕೊಂಡು ಹೋಗು.
ನೀವು ನಿಂದ್ರು ಬರ್ರಿ, ಇಲ್ಲಿ ಬರ್ರಿ, ಬರ್ರಿ. ನೀವು ಬರ್ರಿ, ಇಲ್ಲಿ ನಿಂದ್ರಿ. ಇಲ್ಲಿ ಚಿಲ್ಲರೆ ಬರ್ರಿ.
ಒಂದ್ ಸೆಕೆಂಡ್ ಅಷ್ಟೇ ಹಿಡ್ಕೊರಿ.
ಗಣಪತಿ ಬಪ್ಪ.
ಹಾಂ, ನೀ ಅಲ್ಲಿ.
ಏನೋ ನಿಂದಿರ್ತಿಲ್ಲ ರೀ.
ಗಣೇಶ್ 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 ಗಣೇಶ್.
ಇಷ್ಟೇ ಕಾಣ್ಬೇಕು ನೋಡಿ.
ಗಣಪತಿ ಗಣಪತಿ.
ಮೋರ್ಯಾ, ಗಣಪತಿ ಗಣಪತಿ.
ಮೌರ್ಯ, ಗಣಪತಿ ಬಪ್ಪ.
ಮೋರ್ಯಾ.
ಮಮ್ಮಿ ತೆಗಿಬೋದಿಲ್ಲ?
ಹ್ಞೂ.
ನೋಡು ಮಮ್ಮಿ, ಇದೇ ಹೇಳಿದ್ದಲ್ಲ.
ಹ್ಞೂ, ನನ್ನ ಮನ್ಸಿಗೆ ಕರೆ ಅವ ಮಾಡ್ಯಾನ ಮನ್ಸಿನ ತಕ್ಕ ಏಕಾಸ ಇಲ್ಲ ನಾನು.
ಏನ್ ಗೊತ್ತಾಗಲ್ಲ ಅಂತ ಕೊಟ್ಟೆ.
ಹ್ಞೂ, ಅದಕ್ಕೆ ಹೇಳ್ತಾನೆ ಏಳು ಕೊಡ್ಬ್ಯಾಡ್ರಿ, ಮ್ಯಾಲ 1 ರೂಪಾಯಿ ಬೇಕು, 50. ಕೈ ಹಾಕ್ರಿ ಬುಡಕ್ ಪೂರ ಅನ್ರಿ ಅವನಿಟ.
ಗಣಪತಿ ಬಪ್ಪ ಮೋರ್ಯ.
ಗಣೇಶ್ ಗಣೇಶ್.
ಮೋರ್ಯ.
ಗಣೇಶ್ ಗಣೇಶ್.
ಮೋರ್ಯ.
ಗಣಪತಿ ಬಪ್ಪ.
ಮೋರ್ಯ.
ಗಣಪತಿ ಗಣಪತಿ.
ಮೋರ್ಯ.
ಒಂದ್ ಸ್ವಲ್ಪ ಸರ್.
ಸ್ವಲ್ಪ ಸ್ವಲ್ಪ ಲೆಫ್ಟ್ ಸೈಡ್. ಗಣಪತಿ ಬಪ್ಪ.
ಮೋರ್ಯ. ಮಂಗಲ್ ಮೂರ್ತಿ.
ಮೋರ್ಯ.
ಗಣಪತಿ ಬಪ್ಪ.
ಮೋರ್ಯ.
ಮಂಗಲ್ ಮೂರ್ತಿ.
ಮೋರ್ಯ.
ನೋಡ್ರಿ, ಆಚೆಗೆ ಆಚೆ ಇದು ಮಾಡಿ, ಏನ್ ಮಾಡಿ, ಇದು ಮಾಡಿರ್ಲ.
ಬರೋಬ್ಬರಿ.
ಹಿಂಗ್ ಹಿಡಿದು ನೋಡ್ರಿ.
ಇದು ಚೆಕ್ ನಾವು ಮಾಡಿ.
2000 ನೆನಪೈತ್ ನನಗೆ.
2700.
2000 ನೆನಪೈತಿ, 2000 ನೆನಪೈತಿ. 2000 ಕೊಟ್ಟದ ಇದು ಮಾಡೋದು.
ಹೋದ ವರ್ಷ ಎಷ್ಟು ಕೊಟ್ಟಿರ ಅಷ್ಟೇ ಕೊಡ್ರಿ ಅಂತ.
ಬರ್ರಿ, ಕೊಡ್ರಿ.
ಏ, ಅವ್ನ್ ದೀಪ ಹಿಡ್ದು ಹಿಡ್ದಾನ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ, 2000 ಕೊಟ್ಟದ್ದು ಇರ್ಲಿ, ಏನ್ ದೇವ್ರು ಕೊಟ್ಟದ್ದು.
ಓ.
ಪ್ಲೇಟ್ ಕೊಡಂತ ತಗೊಂಬ ಬರ್ರಿ.
ವಿಡಿಯೋ ಮಾಡ್ರಪ್ಪ.
ಹಿಡ್ಕೊ, ವಿಡಿಯೋ ಮಾಡಕ್ಕ ವಿಡಿಯೋ ಮಾಡ್ಕೋತಿ.
ಸಿದ್ದು ಏನ್ ಮಾಡ್ತಾನ ಸಿದ್ದು?
ನಾ ಮಾಡ್ತೇನೆ ಮಾಡ್ತೇನೆ.
ಕಪ್ರ ಹಾಕಕ್ ಬೇಕಲ್ಲ, ಗಂಟಿ ಯಾರು ಬೇಕ? ಕಾಕನ್ ಕೈಯಾಗ ಗಂಟಿ ಕೊಡು. ಮಾಮನ್ ಕರ್ಕೊಡು. ಕಪ್ರ ಹಿಂಗ್ ಅಡ್ಡಾಡ್ ಮಾಡು.
ಮಾಡ್ತೇನೆ.
ನೀವು ಹಾಕ್ತಾರ?
ಏ, ಹೇಮ ಇವ್ನ್ ಹಿಡ್ಕೊ.
ಅವಾಗ ಹಾಕಾಕತ್ತಂತ.
ಇವ್ನ್ ಗಡ್ಡೆ ಬರ್ತಾನೆ.
ಬರ್ರಿ ಸಿದ್ದು, ಬರ್ರಿ, ಬರ್ರಿ ಸಿದ್ದು ಮತ್ತೆ.
ಹಾ? ಎಲ್ಲಾರು ಬರ್ತಾರೆ, ಎಲ್ಲಾರು ಬರ್ತಾರೆ. ಇಲ್ಲ, ನಾ ಮಾಡ್ತೇನೆ, ನಾ ಮಾಡ್ತೇನೆ ತಗೋ ಲಾಗ.
ಮಂಗಳಾರತಿ ಬೆಳಗೋಣ, ಗೌರಿ ತನಯ ಗಣಪಗೆ, ಗೌರಿ ತನಯ ಗಣಪಗೆ, ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ.
ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ. ವಿಘ್ನ ನಿವಾರಕ ಅಸುರ ಸಂಹಾರ ಗಜಮುಖ ಗಣಪತಿಯು, ಶ್ರೀ ಗಜಮುಖ ಗಣಪತಿಯು, ವಿದ್ಯಾ ಬುದ್ಧಿಯ ಕೊಡುವ, ವಿದ್ಯಾ ಬುದ್ಧಿಯ ಕೊಡುವ ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ. ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಗೌರಿ ತನಯ ಗಣಪಗೆ, ಗೌರಿ ತನಯ ಗಣಪಗೆ, ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋಣ. ಹಿಮಗಿರಿ ತನಯಳ ಮುದ್ದಿನ ಮಗನು ಷಣ್ಮುಖ ಸೋದರನು, ಶ್ರೀ ಷಣ್ಮುಖ ಸೋದರನು, ಸಿದ್ಧಿ ಬುದ್ಧಿಯ ಪತಿಯು, ಸಿದ್ಧಿ ಬುದ್ಧಿಯ ಪತಿಯು, ಸಿದ್ಧಿ ವಿನಾಯಕಗೆ ಮಂಗಳಾರತಿ ಬೆಳಗೋಣ. ಸಿದ್ಧಿ ವಿನಾಯಕಗೆ ಮಂಗಳಾರತಿ ಬೆಳಗೋಣ. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಗೌರಿ ತನಯ ಗಣಪಗೆ, ಗೌರಿ ತನಯ ಗಣಪಗೆ, ವಿದ್ಯಾ ಗಣಪತಿಗೆ ಮಂಗಳಾರತಿ ಬೆಳಗೋ.
ಹಾಯ್ ಮಾಡ್ರಿ ವಿಭೂಷ. ನೋಡ್ರಿ ಇಲ್ಲಿ ನಮ್ಮ ವಿಭೂಷ, ಸಾನ್ವಿ, ವಿಮರ್ಶಾ ಹೆಂಗೆ ಆಟ ಆಡತ್ತಾರ. ಇವ್ರು ನೋಡ್ರಿ ನಮ್ಮ ಮಮ್ಮಿ. ಇಲ್ಲಿ ನೋಡ್ರಿ ಹುಬ್ಬಳ್ಳಿ ಸಿದ್ಧಾರೂಢ ಅಜ್ಜರ ಫೋಟೋ. ಇತ್ತಿತ್ತು ಕುಂತಾಡ ಕುಂತಾಡ. ಹಾಡು.
Today, how are you? How are you? How are you today? I am fine. I am fine. I am fine today. Sati, Sati. ಓಡ ನಿಂತಿಲ್ಲ.
ಸಾಚಿ, ಹಾಯ್ ಮಾಡು. ಹಾಯ್.
ಯಾವ ಕಲರ್ ಬೇಕು?
ಹಾಯ್.
ನೀನೇ ಇದು ಮಾಡ್ತೇವೆ, ಪುಷ್ಪ ಪುಷ್ಪ ಮಾಡಕ್ ಮಾಡ್ತಾ.
ಪುಷ್ಪ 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 ಪುಷ್ಪ.
ಹಿಂಗೆಲ್ಲ ಮಾಡ್ತೇನೆ, ಹಿಂಗದು ಮಾಡ್ಲಾಕ.
ಪುಷ್ಪ ಪುಷ್ಪ ಪುಷ್ಪ.
Start.
Happy Ganesh Murthy. Ganesh Chaturthi. Happy Ganesh.
ನೋಡ್ರಿ.
Happy Ganesh Chaturthi. Happy ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.